ನೋಡಿ ಸರ್ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ವಿ ಆರ್ ನಾಟ್ ಆನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವಶನ್ ಆಫ್ ರೈಟ್ ಆರ್ ನಾನ್ ವಿರ್ ಗೈಡೆಡ್ ಬೈ ದಿ ಸ್ಟ್ಯಾಚ್ಯೂ ನಾಟ್ ಬೈ ಎನಿ ಅದರ್ ಮೆಥಡ್ ಲೆಟರ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ಥಿಂಗ್ ಸರ್ ಏನು ನೀವು ಅಲ್ಲಿ ನನ್ನ ಡಿಸ್ಟಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನ ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಐವ್ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವೆಶನ್ ಆಫ್ ಎನಿ ಮೀನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನು ಬೇಕು ಆಗ್ಬೇಕಾಗಿರೋದು ಅದು ಪ್ರಶ್ನೆ ಕೀಪಿಂಗ್ ಪಾಯಿಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೇನೋ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ನಡೆದೋಗಿಬಿಡ್ಲಿಂದ ಯಾರೂ ಕೂಡ ಹಂಗೆ ಮಾಡ್ಕೊಳಕ್ಕಾಗಲ್ಲ ನೋಡೋಣ ನಾನು ಅವತ್ತು ಹೇಳಿದ್ದೀನಿ ಡಬಲ್ ಇನ್ಸುಲೇಷನ್ ಅದು ಫಾರ್ ಎ ಪರ್ಸನ್ ಹೂ ಈಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ವರ್ ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡಿದಂಥ ಕೃತ್ಯ ಏನು ಭಾಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ಇಲ್ಲ ಪಿ ಸಿ ಆಕ್ನೊಳಗಡೆ ಸಿಕ್ಕಾಕೊಳ್ಳೋ ಅಂಥವರು ಅಲ್ಲೆಲ್ಲ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂಥ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನು ನಾವು ಅದನ್ನ ಹರಬತ್ತಿಗೂ ಏನು ಹೇಳ್ಬೇಕಾಗಿಲ್ಲ ಹೊರಗು ಹೇಳ್ಬೇಕಾಗಿ ಪದವಿ ಪೂರ್ವ ಪುಣ್ಯನಾಮನ ಸುಮ್ಮ ಸುಮ್ಮನೆ ಎಲ್ಲರಿಗೂ ಕೆಲಸ ಸಿಗೋದಿಲ್ಲ ಸಿಕ್ಕಂಥ ಕೆಲಸನ ಅದಕ್ಕೆ ಒಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ಕೆ ತಕ್ಕನಂಗ ಮಾಡಿ ಮಾಡಿದಾಗ ಇರ್ತಾರೆ ಸಮ್ ಡಿಸ್ಗ್ರೆಂಟೆಡ್ ಪೀಪಲ್ ವಿಲ್ ಬಿ ದೇರ್ ಹೂ ವಿಲ್ ಬಿ ಕ್ವಶ್ಚನಿಂಗ್ ಎಲ್ಲರನ್ನೂ ಎಲ್ಲ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವೆಶ್ಚನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ಬಿಟ್ಟ ಚಿನ್ನ ಚಿನ್ನಾಗಿ ಹೊರಗೆ ಬನ್ನಿ ನೋಡೋಣ ಬೇಕಾರೆ ಸೀತಾಗೈತೆ ಆಲ್ರೈಟ್ ಆಲ್ರೈಟ್ ಇಲ್ಲ ಸೀತಾಗೇ ತಪ್ಪಿಲ್ಲ ಅದನ್ನೇ ನಾನು ಹೇಳ್ಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೇದಾಯ್ತು ಚೀತಾ ಮಾತೆಗಿಂತ ನಿಮ್ಮವ್ರ ಪ್ಯೂರ್ ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡ್ ಬನ್ನಿ ತೀರ್ಮಾನ ಮಾಡು ಅವ್ರು ಹಾಕ್ಲಿ ಅವ್ರು ಹಾಕ್ಲಿ ಅದು ಇವತ್ತು ಒಂದು ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ ರೇಟ್ ಆಮೇಲೆ ನೋಡೋಣ ಗೌರವ್ ಎಸ್ ಸರ್ ಸರ್ ಕೊಟ್ರಿ ಹೋದ್ ಸರ್ತಾ ಇದೀರಿ ಕೊಟ್ಟರೆ ಇಸ್ಕೊಂಡ್ಬಿಟ್ರೆ ಮುಗ್ದೋಯ್ತಲ್ಲ ಸರ್ ಕೊಡಿ ಏನ್ ದುಡ್ಡು ಕೊಡ್ಬೇಕೋ ಕೊಡಿ ಯಾಕೆ ಸುಮ್ನೆ ಜೇಬಲ್ ಇಟ್ಕೊಂಡ್ರದನ್ನ ತೆಗಿಷ್ಟು ಕೊಟ್ಬಿಡಿ ಅವ್ರಿಗೆ ಕೊಡಿ ಅದೇನಿದ್ಯೋ ಕೊಡಿ ಎಷ್ಟಿದೆ ಎಷ್ಟಿದೆಪಾ ಅದು ಇದು ಉಳಿತಾರೆ ನೋಡಿ ಅದನ್ನ ಬಿಡಿ ಅಂತ ಕೇಳ್ತಾರ ಅವರು ನಿಮ್ ಕೇಳಿಪ್ಪ ಅದನ್ನ ಮಾಡೋದ್ರಿ ಅದಕ್ಕೆ ಮೆಮೊ ಹಾಕ್ ಬಿಡಿ ಬರ್ಕೊಳ್ಳಿ ಸಮೌರ್ ರೂಪೀಸ್ 30000 ಟೆಂಡರ್ टुडे ಬೈ ದಿ ಕೌನ್ಸಿಲ್ ಫಾರ್ ರಿವಿಸನ್ ಪೆಟಿಷನರ್ ಟು ದಿ ರೆಸ್ಪಾಂಡೆಂಟ್ ಕಂಪ್ಲೈನೆಂಟ್ ಹು ಇಸ್ ಪ್ರೆಸೆಂಟ್ ಬಿಫೋರ್ ದಿ ಕೋರ್ಟ್ ಸೇಮ್ ಇಸ್ ಅಕ್ನೋಲೆಡ್ಜ್ಡ್ ಇನ್ ದಿ ಆರ್ಡರ್ ಶೀಟ್ ಫುಲ್ ಸ್ಟಾಪ್ ನೆಕ್ಸ್ಟ್ ಪರ ಮೆಮೊ ಫೈಲ್ ರಿಪೋರ್ಟಿಂಗ್ ದಿ ಸೆಟಲ್ಮೆಂಟ್ ಫಾರ್ ದಿ ಅಮೌಂಟ್ ಇನ್ ಸಮೌರ್ ರೂಪೀಸ್ ಎಷ್ಟಾಯ್ತು 50 50 ವಟ್ಟು ವಟ್ಟು 50000 ಕೊಟ್ಟಿದ್ದಾರೆ 50000 Unless to the deposit. Uh, I In a sum of rupees 1 lakh 5,000 as full and final settlement in respect of the lease. Actually, the trial court has imposed the fine of rupees 1 lakh 15,000, of which 1 lakh 10,000 was ordered to be paid as compensation. First start. Taking note of the payment of rupees 50,000 paid before this court and sum of rupees 55,000 which is in deposit before the trial court comma still there is a shortage of five thousand rupees but respondent complainant agrees to receive one lakh five thousand as the full and final settlement first further comma since the sum of rupees 5000 was ordered to be paid as fine to the state for defraying expenses needs to be set aside taking note of the fact that the lease is privy to the parties and no state missionary is not accordingly following order criminal revision petition allowed in part as against the sum of rupees 1 lakh 10 15,000 imposed by the trial magistrate for the offence under section 138 of the negotiable instrument act comma complainant has received rupees 50,000 in two installments before this court in cash and agree to withdraw sum of rupees 55,000 which is in deposit before the court trial court Court or first court or? Trial court first Appellate Court? Trial court. Trial court, sir. trial court and give concession of rupees 5,000. Accordingly, fine amount imposed by the trial court is modified to sum of rupees 1 lakh 5000 and entire sum is to be paid as compensation to the complainant. First up, Muru. Direction to pay the fine amount of rupees 5000 to the state out of the fine amount is hereby set aside. Amount in deposit is ordered to be withdrawn by the complainant under due identification. Yes, sir. Okay.